ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, acupuncture, acupressure, panchakarma physiotherapist Doctor K V Mahadev. So one ಮಂತಲ್ಲಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮೆಂಬರ್ಸ್ ಹುಡುಗರು ಬರ್ತಾರೆ ಅಥವಾ ಪುರುಷರು. ಕಾರಣ ಏನಪ್ಪ ಅಂದರೆ ಪ್ರೀ ಮೆಚ್ಯೂರ್ ಎಜುಕೇಷನ್, ಅಂದರೆ ಶೀಘ್ರ ಸ್ಖಲನ ಆಗ್ತಾ ಇದೆ. ಸೊ ನಮಗೆ ಸೆಕ್ಸಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ. ಸೊ ಇದರಿಂದ ನಮಗೆ ತುಂಬ ಡಿಪ್ರೆಷನ್ ಆಗಿದೆ, ಚಿಂತೆ ಆಗಿದೆ, ಭಯ ಆಗಿದೆ, ಗಾಬರಿ ಆಗಿದೆ, ಆತಂಕ ಆಗಿದೆ, ಬೇಜಾರು ಆಗಿದೆ ಅಂತೇಳಿ. ಸೊ ಈ ವಿಚಾರವಾಗಿ ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೋಬೇಕು. ನಿಮಗೆ ಒಂದು ಈ ಶೀಘ್ರ ಸ್ಖಲನ ಯಾವ ಕಾರಣಕ್ಕಾಗ್ತದೆ, ಸೊ ಶೀಘ್ರ ಸ್ಖಲನ ಅಂದ್ರೇನು, ಇದ್ರ ಬಗ್ಗೆ ನಾನು ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ನೆರೋಟಿನ್ ಹಾರ್ಮೋನ್ ಸ್ರವಿಸುವಿಕೆಯಲ್ಲಿ ಆಗುವಂತಹ ಏರ್ಪೇರ್ ಇದಕ್ಕೆ ಬಹುಮುಖ್ಯ ಕಾರಣ. ಸೆರೋಟಿನ್ ಹಾರ್ಮೋನ್ ಅದೇನು ರಿಲೀಸ್ ಆಗ್ತದೆ, ಅದೇನಾದರೂ ಇನ್ಬ್ಯಾಲೆನ್ಸ್ ಆದರೆ ಬರುವಂತಹದ್ದೇ ಈ ಆಗುವಂತಹದ್ದೇ ಈ ಶೀಘ್ರ ಸ್ಖಲನ. ಈ ಹಾರ್ಮೋನ್ ಇದೆಯಲ್ಲ, ಈ ಹಾರ್ಮೋನ್ ನಮ್ಮ ದೇಹದಲ್ಲಿ ನ್ಯಾಚುರಲ್ ಆಗಿ ಪ್ರೊಡ್ಯೂಸ್ ಆಗುವಂತಹದ್ದು. ಇದನ್ನು ನಾವು ಹ್ಯಾಪಿ ಹಾರ್ಮೋನ್, ಇದು ಬ್ರೈನಲ್ಲಿ ಆಗುವಂತಹದ್ದು ಹ್ಯಾಪಿ ಹಾರ್ಮೋನ್, ನಾವು ಡೋಪಮೈನ್ ಅಂತ ಹೇಳ್ತೀವಲ್ಲ ಆ ಥರ. ಸೊ ಇದು ಹ್ಯಾಪಿ ಹಾರ್ಮೋನ್ ಅಂತ ಇದಕ್ಕೆ ಹೇಳ್ತೀವಿ. ಸೊ ಈ ಹಾರ್ಮೋನ್ ಪ್ರೊಡ್ಯೂಸ್ ಆಗೋದು ಅಂದರೆ ಇದರ ಸ್ರವಿಕೆ ಸ್ರವಿಸುವಿಕೆಯಿಂದ ಇದು ಪ್ರೊಡ್ಯೂಸ್ ಆದರೆ ಏನಾಗ್ತದೆ ಅಂದರೆ ಮನಸ್ಸಿಗೆ ತೃಪ್ತಿ ಆಗ್ತದೆ, ಖುಷಿ ಆಗ್ತದೆ, ನಿರೀಕ್ಷೆ ಮೀರಿದಂತಹ ಆನಂದ ಅನುಭವ ಸಿಗ್ತದೆ. ಯಾವುದರಲ್ಲಿ? ಸೆಕ್ಸಲ್ಲಿ. ಸೊ ನಿಮ್ಮ ಪಾರ್ಟ್ನರ್ ಜೊತೆ ನೀವು ಸೆಕ್ಸನ್ನು ಶೇರ್ ಮಾಡಿಕೊಂಡಾಗ ಈ ಟೆಸ್ಟೋಸ್ಟೆರಾನ್ ಮಟ್ಟ ಅಂದರೆ ಈ ಟೆಸ್ಟೋಸ್ಟೆರಾನ್ ಕಡಿಮೆ ಆದಾಗಲೂ ಕೂಡ ಸೊ ಈ ಪ್ರಾಬ್ಲಮ್ಸ್ ಬರುವಂತಹದ್ದು. ಯಾವುದು? ಈ ಶೀಘ್ರಸ್ಖಲನ. ಸರಿ, ನೀವು ತಿಳ್ಕೊಂಡ್ರಿ ಶೀಘ್ರಸ್ಖಲನ ಯಾವ ಇದರದ್ದು ಕಾರಣಗಳೇನು, ಯಾವುದಕ್ಕೆ ಬರ್ತದೆ ಅಂತೇಳಿ. ಸೊ ಇನ್ನು ಇಂಪಾರ್ಟೆಂಟಾಗಿ ಇನ್ನು ಕಾರಣಗಳು ತಿಳ್ಕೊಬಿಡೋಣ. ಇನ್ನು ಕಾರಣಗಳಿದೆ. ನಂಬರ್ ಒನ್, ಪಿ ಇ ಸಮಸ್ಯೆ. ಪಿ ಇ ಸಮಸ್ಯೆ ಅಂತ ಹೇಳ್ತೀವಿ ನಾವು. ಸೊ ನಮ್ಮ ಮೆಡಿಕಲ್ ಲ್ಯಾಂಗ್ವೇಜಲ್ಲಿ ಅಂದರೆ ಮುಜುಗರ ಆಗುವಂತಹದ್ದು. ನಂಬರ್ ಟು, ತುಂಬ ಜನ ಈ ಯೂಟ್ಯೂಬ್ಗಳು ಅಥವಾ ಬ್ಲೂ ಸಿನಿಮಾಗಳನ್ನ ನೋಡಿ ಸೊ ಹಸ್ತಮೈಥುನ ಮಾಡ್ಕೊಳ್ಳುವಂತಹದ್ದು. ನಂಬರ್ ತ್ರೀ, ನರಗಳ ವೀಕ್ನೆಸ್, ದೌರ್ಬಲ್ಯ, ಅಂದರೆ ಪಲ್ಮನರಿ ಎಂಬಾಲಿಸಮ್ ಪಲ್ಮನರಿ ಎಂಬಾಲಿಸಮ್.
ಪ್ರಾಸ್ಟಟೈಟಿಸ್ ಪ್ರಾಸ್ಟಟೈಟಿಸ್ ಹಾಗೂ ಹೈಪರ್ ಥೈರಾಯ್ಡಿಸಮ್ ಈ ಸಮಸ್ಯೆಗಳಿಂದಲೂ ಕೂಡ ನಿಮಗೆ ಈ ಒಂದು ಶೀಘ್ರ ಸ್ಖಲನ ಆಗ್ತದೆ. ನರಗಳ ವೀಕ್ನೆಸ್ ಅಂದರೆ ತೊಡೆ ಮತ್ತು pelvic pelvic bone and pelvic so sacral nerves, ಹಾಗೆ ಸೊ ಕಿಬ್ಬೊಟ್ಟೆ ಕೆಳ ಸಂಬಂಧಪಟ್ಟಂತಹ ಮಸಲ್ಸ್ ನರಗಳ ವೀಕ್ನೆಸ್ಗಳಿಂದ ಈ ಶೀಘ್ರ ಸ್ಖಲನ ಆಗುವಂತಹದ್ದು. ಪಾಯಿಂಟ್ ನಂಬರ್ ಫೋರ್, ತುಂಬ ಸ್ಟ್ರೆಸ್ ಮಾಡ್ಕೊಳ್ಳೋದು, ಮೆಂಟಲಿ ಸ್ಟ್ರೆಸ್ ಮಾಡ್ಕೊಳ್ಳುವಂತಹದ್ದು, ಫಿಸಿಕಲಿ ಸ್ಟ್ರೆಸ್ ಮಾಡ್ಕೊಳ್ಳುವಂತಹದ್ದು, ಜೊತೆಗೆ ಬಿ ಪಿ, ಸಮ್ ಟೈಮ್ ಕೆಲವೊಂದು ಇನ್ಫೆಕ್ಷನಿಂದನೂ ಕೂಡ ಸೊ ಈ ಒಂದು ಶೀಘ್ರ ಸ್ಖಲನ ಆಗುವಂತಹದ್ದು. ಪಾಯಿಂಟ್ ನಂಬರ್ ಫೈವ್, ಹೃದಯದ ಸಮಸ್ಯೆಗಳೇನಾದರೂ ಇದ್ರೆ, ನಿಮ್ಗೆ ಹಾರ್ಟ್ಗೆ ಸಂಬಂಧಪಟ್ಟಂತಹ ಕಾಯಿಲೆಗಳಿದ್ರೆ ಅಥವಾ ರಕ್ತನಾಳಗಳ ಕಾಯಿಲೆ, ಸೊ ಬ್ಲಡ್ ವೇನ್ಸ್ಗಳಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ, ಆಮೇಲೆ ನಿಮಗೆ ಕಿಡ್ನಿ ಪ್ರಾಬ್ಲಮ್ಸ್ ಇದ್ದರೆ, ಲಿವರ್ ಪ್ರಾಬ್ಲಮ್ಸ್ ಇದ್ದರೆ, ಸೊ ಈ ಒಂದು ಶೀಘ್ರ ಸ್ಖಲನದ ಸಮಸ್ಯೆ ಬರ್ತದೆ. ಜೊತೆಗೆ ನಿಮ್ಮಲ್ಲಿ ಮದ್ಯಪಾನ, ಧೂಮಪಾನ ಅಥವಾ ಡ್ರಿಂಕ್ಸ್ ಮಾಡುವಂತಹದ್ದು, ಜೊತೆಗೆ ಪಾನ್ ಪರಾಗು, ಗುಟ್ಕಾ, ಈ ಒಂದು ಕೆಟ್ಟ ಅಭ್ಯಾಸಗಳನ್ನು ಈ ಚಾಳಿಯಿಂದನೂ ಕೂಡ ಸೊ ಈ ಒಂದು ಪ್ರಾಬ್ಲಮ್ಸು ಬರೋದಕ್ಕೆ ಚಾನ್ಸಸ್ ಇದೆ. ಅದನ್ನು ನಾವು ಮಾದಕ ವಸ್ತುಗಳು ಅಂತ ಹೇಳ್ತೀವಿ. ಇದನ್ನು ಸೇವನೆಯಿಂದನೂ ಕೂಡ ಬೀಡಿ, ಸಿಗರೇಟು, ಡ್ರಿಂಕ್ಸು, ಪಾನ್ ಪರಾಗು, ಗುಟ್ಕಾ, ಸೊ ಈ ಥರದ್ರಿಂದನೂ ಕೂಡ ನರಗಳ ಮೇಲೆ ಇದು ಡ್ಯಾಮೇಜ್ ಮಾಡ್ತದೆ. ಇದರಿಂದನೂ ಕೂಡ ಇದಾಗ್ತಿರ್ತದೆ. ಸೊ ಇದಕ್ಕೆ ಪರಿಹಾರ ಏನು ಅಂದರೆ ಕೆಗ್ಗೆಲ್ ವ್ಯಾಯಾಮಗಳು, ಯೋಗಾಸನಗಳಿದೆ. ಇದಕ್ಕೆ ಅಂತಲೇ ಎಕ್ಸ್ಪ್ರೆಸ್ಸಲ್ಲಿ ಯೋಗಾಸನಗಳಿದೆ, ಅದನ್ನು ಕೆಗ್ಗೆಲ್ ವ್ಯಾಯಾಮಗಳು ಅಂತ ಹೇಳ್ತೀವಿ, ಯೋಗಾಸನಗಳು. ಸೊ ಆಮೇಲೆ ಇದು ನಮ್ಮ ಪೆಲ್ವಿಕ್ ಸ್ನಾಯುಗಳನ್ನು ಮತ್ತು ಕಿಬ್ಬೊಟ್ಟೆ ಸ್ನಾಯುಗಳನ್ನು ಸ್ಟ್ರಾಂಗ್ ಮಾಡೋದಕ್ಕೆ, ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಆಗ್ತದೆ. ನಿಮಗೆ ಯಾವುದೇ ಮೆಡಿಸಿನ್ಸು ಕೆಲಸ ಮಾಡ್ತಿಲ್ಲ, ಯಾವ ಮೆಡಿಸಿನ್ಸು ಯಾವ ಟ್ಯಾಬ್ಲೆಟ್ ತೊಗೊಂಡ್ರು ಕೂಡ ಸೊ ನನಗೆ ಸರಿ ಹೋಗ್ತಿಲ್ಲ ಅಂದರೆ ಫೈನಲ್ ಆಗಿರೋದು ಇದೊಂದೇ ದಾರಿ. ಸೊ ಅದಕ್ಕೋಸ್ಕರ ನೀವು ಮೆಡಿಸಿನ್ಸ್ಗಿನ್ನ ನೀವು ನಮ್ಮಲ್ಲಿ ಯೋಗ ಕ್ಲಾಸ್ಗೆ ಜಾಯ್ನ್ ಆದರೆ ಸೊ ನಿಮ್ಮ problems within five to six ಮಂತ್ನಲ್ಲಿ so ನಾವು ಹೇಳಿದಂತಹ ಫುಡ್ಡನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿಕೊಂಡು ಸೊ ಕೊಟ್ಟಂತಹ ಕೆಲವೊಂದು ಆಯುರ್ವೇದ ಮೆಡಿಸಿನ್ಸನ್ನು, ಇದಕ್ಕೆ ಅಲ್ಟಿಮೇಟ್ ಮೆಡಿಸಿನ್ಸ್ಗಳಿದೆ. ಸುಮಾರು ನನಗೆ ಗೊತ್ತಿರುವಂಗೆ ಹದಿನಾಲ್ಕು ಒಳ್ಳೊಳ್ಳೆ ಮೆಡಿಸಿನ್ಸ್ಗಳಿದೆ, ಫೋರ್ಟೀನ್ ಮೆಡಿಸಿನ್ಸ್ ಇದೆ ಇದಕ್ಕೆ ಪರಿಹಾರ. ಜೊತೆಗೆ ನೀವು ಮನೆಯಲ್ಲೇ ಮಾಡ್ಕೋಬಹುದಾದಂತಹ ಒಂದು ಮನೆ ಮದ್ದುಗಳು ಅಂದರೆ ನಿಮ್ಮ ಆಹಾರದಲ್ಲಿ ಸೊ ಹಸಿ ಈರುಳ್ಳಿ, ಹಸಿ ಬೆಳ್ಳುಳ್ಳಿಗಳು, ಸೊಪ್ಪುಗಳು, ಸೊ ಬಾಳೆಹಣ್ಣು, ಮೆಂತ್ಯ ಸೊಪ್ಪು, ಬಿಸಿ ಹಾಲು, ಸೊ ಈ ಥರದನ್ನು ನೀವು ಜಾಸ್ತಿ ಯೂಸ್ ಮಾಡಬೇಕು. ಸೊ ನಂಬರ್ ಟೂ ಬಂದು ಈ ಕ್ಯಾರೆಟನ್ನು ತುರಿದು ಸೊ ಅದನ್ನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿಕೊಂಡು ಅದಕ್ಕೆ ಒಂದು ಹಾಫ್ ಬಾಯ್ಲ್ ಆಗಿರುವಂತಹ ಒಂದು ಮೊಟ್ಟೆನ ಅದನ್ನು ಚೆನ್ನಾಗಿ ಸ್ಮಾಶ್ ಮಾಡ್ಕೋಬೇಕು. ಅದಕ್ಕೆ ಒಂದು ಸ್ಪೂನ್ ಒರಿಜಿನಲ್ ಜೇನುತುಪ್ಪವನ್ನು ಆ್ಯಡ್ ಮಾಡಿ. ಸೊ ಡೈಲಿ ತ್ರೀ ಟೈಮ್ ತೊಗೊಂಡ್ರೆ ವಿತಿನ್ ತ್ರೀ ಮಂತ್ಸ್ನಲ್ಲಿ ಈ ಪ್ರಾಬ್ಲಮ್ಸಿಂದ ಹೊರಗಡೆ ಬರ್ಬೋದು. ಇದು ಮನೆಯಲ್ಲೇ ಮಾಡ್ಕೋಬೋದಾದಂತಹ ಪರಿಹಾರ. ಇನ್ನು ನಾನು ಹೇಳಿದಾಗೆ ಹಸಿ ಬೆಳ್ಳುಳ್ಳಿನ ಒಂದು ಮೂರು ನಾಲ್ಕು ಎಸಳನ್ನ ಡೈಲಿ ನೀವು ಮಾರ್ನಿಂಗ್ ಈವ್ನಿಂಗ್ ತಿನ್ನೋದ್ರಿಂದನೂ ಕೂಡ ಸೊ ನಿಮಗೆ ಈ ಒಂದು ಶೀಘ್ರ ಸ್ಖಲನದ ಸಮಸ್ಯೆಯಿಂದ ಹೊರಗೆ ಹೋಗ್ಬೋದು. ಅದೇ ಥರ ಹಸಿ ಈರುಳ್ಳಿ ಬೆಳ್ಳುಳ್ಳಿಗಳನ್ನು ಜಾಸ್ತಿ ತಿನ್ನಿ. ಅದೇ ಥರ ಈ ಹಾರ್ಮೋನ್ ಉತ್ಪತ್ತಿಗೆ ವಿ ಇ ಅಥವಾ ಅಧಿಕ ಮಿನರಲ್ಸ್ ಮತ್ತು ಮಿನರಲ್ಸು ಮತ್ತು ಪ್ರೋಟೀನ್ಗಳಿರುವಂತಹದ್ದು, ವಿಟಮಿನ್ಗಳಿರುವಂತಹ ಕೆಲವೊಂದು ಮೆಡಿಸಿನ್ಸ್ಗಳು ಬರ್ತದೆ. ಸೊ ಅದರಲ್ಲಿ ನಾನು ಹೇಳಿದಾಗೆ ಸೊ ಹದಿನಾಲ್ಕು ಮೆಡಿಸಿನ್ಸ್ಗಳು ಬರ್ತದೆ. ಸೊ ಪೇಷೆಂಟ್ಗಳು ನೇರವಾಗಿ ನಮ್ಮಲ್ಲಿ ಬಂದರೆ ನಿಮಗೆ ಯಾವ ಮೆಡಿಸಿನ್ಸ್ ಕೊಡಬೇಕು ಅಂತ ಡಿಸೈಡ್ ಮಾಡಿ ಮೆಡಿಸಿನ್ಸು ಜೊತೆಗೆ ಯೋಗಾಗೆ ನೀವು ಜಾಯ್ನ್ ಆದರೆ ತುಂಬ ಒಳ್ಳೆಯದು. ಸೊ ಆಗೋಕ್ಕಾಗೋದಿಲ್ಲ ಅಂದರೆ ಕೆಲವೊಂದು ಪ್ರಾಣಾಯಾಮಗಳು, ಯೋಗಗಳು, ಆಹಾರದ ಆಹಾರದ ಕ್ರಮಗಳನ್ನು ನೀವು ಫಾಲೋ ಮಾಡಿದ್ರೆ ನೀವು ಈ ಪ್ರಾಬ್ಲಮಿಂದ ಸಂಪೂರ್ಣ ಹೊರಗಡೆ ಬರಬಹುದು. ಸೊ ಪ್ರಿಯ ಬಂಧುಗಳೇ ಮತ್ತು ವೀಕ್ಷಕರೇ, ಈ ವಿಡಿಯೋಗಳೆಲ್ಲ ನಾನು ಮಾಡ್ತಾ ಇರೋದು ಸೊ ಜನರಿಗೆ ಒಂದು ಗುಡ್ ಇನ್ಫಾರ್ಮೇಷನ್ ಕೊಡಬೇಕು, ಜನರಿಗೆ ತಿಳುವಳಿಕೆ ಕೊಡಬೇಕು ಅನ್ನೋ ಉದ್ದೇಶದಿಂದ. ಸೊ ದಯವಿಟ್ಟು ನೀವು ನೋಡಿ ಸುಮ್ಮನೆ ಆಗಬೇಡಿ, ಬೇರೆಯವ್ರಿಗೂ ಕೂಡ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮ್ಮದೊಂದು ಮೂರು ಸಾವಿರ ವಿಡಿಯೋಗಳು B P, sugar, thyroid, cholesterol, Parkinson's, varicose veins, lumbar spondylitis, cervical spondylitis ಅಂದರೆ ಬೆನ್ನು ನೋವು, ಡಿಸ್ಕ್ ಬಲ್ಜಿಂಗು, ಡಿಸ್ಕ್ ಸ್ಲಿಪ್ ಆಗಿರುವಂತಹದ್ದು, ಸಯಾಟಿಕ ಇರುವಂತಹದ್ದು, ಸೊ ಮೂಳೆಗಳು ಮುರಿದಂತಹ ಪ್ರಾಬ್ಲಮ್ಸ್ ಇರ್ಬೋದು, ನರ ಸಂಬಂಧಿ ಕಾಯಿಲೆಗಳಿರಬಹುದು, P C O D, P C O S, irregular period, so ಮುಟ್ಟಿನ ದೋಷಗಳು, ತುಂಬ ದಪ್ಪ ಇರುವಂತಹವರು, ಒಬೆಸಿಟಿ ಇರುವಂತಹವರು, ಹಾರ್ಟ್ ಪ್ರಾಬ್ಲಮ್ಸ್ ಇರುವಂತಹವರು, ಕಿಡ್ನಿ ಪ್ರಾಬ್ಲಮ್ಸ್ ಇರುವಂತಹವರು, ಲಿವರ್ ಪ್ರಾಬ್ಲಮ್ ಇರುವಂತಹವರು, ಫ್ಯಾಟಿ ಲಿವರ್ ಆಗಿರುವಂತಹವರು, ಸೊ ಮತ್ತು ಅದೇ ಥರ ಸ್ಟ್ರೋಕು, ಪ್ಯಾರಾಲಿಸಿಸ್ ಆಗುವಂತಹವರು, ಮೂರ್ಛೆ ರೋಗ, ಎಪಿಲೆಪ್ಸಿ ಕಾಯಿಲೆ ಇರುವಂತಹವರು, ಸೊ ಸೋರಿಯಾಸಿಸ್ಸು, ಕಜ್ಜಿ, ಎಕ್ಸಿಮಾ, ಅಲರ್ಜಿ, ಈ ಥರ ನಿಮ್ಗೆ ಎಲ್ಲೂ ಕೂಡ ತೋರಿಸಿದ್ದೀವಿ ತುಂಬ ಕಡೆ. ಸೊ ಎಲ್ಲೂ ಸರಿ ಬರ್ತಿಲ್ಲ ಅಂದರೆ ಸೊ ನನ್ನ ಹತ್ರ ನಾನು ಕೊಡೋ ಮೆಡಿಸಿನ್ಸು ಜೊತೆಗೆ ಯೋಗ ಪ್ರಾಕ್ಟೀಸ್ ಮಾಡಿದ್ರೆ ನೀವು ವಿತೌಟ್ ಮೆಡಿಸಿನ್ಸ್ ಕ್ಯೂರ್ ಮಾಡ್ಕೋಬೋದು, ಬೇಗ ರಿಸಲ್ಟು ಕೂಡ ಬರ್ತದೆ. ಸೊ ಅದ್ರ ಜೊತೆಗೆ ನಾನು ಹೇಳುವಂತಹ ಡಯಟನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡೋರು ಸೊ ನಮ್ಮ ಹತ್ರ ನೀವು ಕನ್ಸಲ್ಟ್ ಮಾಡ್ಬೋದು. ನಮ್ಮ contact number double nine four five one two three one two six.